ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ನಾಡಿನ ಸಮಸ್ತ ಜನತೆಗೆ ನಮ್ಮ ಕರ್ನಾಟಕ ವಾಹಿನಿ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸುದ್ದಿಯತ್ತ ಗಮನ ಹರಿಸೋಣ. ಮೊದಲಿಗೆ ಮಹಾಶಿವರಾತ್ರಿ ದಿನವಾದ ಇಂದು ಶಿವನ ಕ್ಷೇತ್ರಗಳಿಗೆ ಭಕ್ತರ ದಂಡು ಹರಿದು ಬರುತ್ತಿದೆ. ಧರ್ಮಸ್ಥಳ, ಗೋಕರ್ಣ, ಮುರುಡೇಶ್ವರ, ನಂಜನಗೂಡು, ಕೋಟಿಲಿಂಗೇಶ್ವರ, ಮಲೆ ಮಹದೇಶ್ವರ ಬೆಟ್ಟ, ಹಂಪಿ ಮತ್ತಿತರ ದೇವಾಲಯಗಳಲ್ಲಿ ಪರಮೇಶ್ವರನ ದರ್ಶನಕ್ಕೆ ಮುಂಜಾನೆಯಿಂದಲೇ ಭಕ್ತರು ಸರತಿ ಸಾಲಿನಿಂದ ನಿಂತಿದ್ದಾರೆ. ಮಹಾಶಿವರಾತ್ರಿಯ ದಿನವಾದ ಇಂದು ಶಿವನ ಕ್ಷೇತ್ರಗಳಿಗೆ ಭಕ್ತರ ದಂಡು ಹರಿದು ಬರುತ್ತಿದೆ. ಧರ್ಮಸ್ಥಳ, ಗೋಕರ್ಣ, ಮುರುಡೇಶ್ವರ, ನಂಜನಗೂಡು, ಕೋಟಿಲಿಂಗೇಶ್ವರ ದೇವಸ್ಥಾನ, ಕೋಲಾರ, ಮಲೆಮಹದೇಶ್ವರ ಬೆಟ್ಟ, ವಿರೂಪಾಕ್ಷ ದೇವಾಲಯ, ಹಂಪಿ ಮತ್ತಿತರ ದೇವಾಲಯಗಳಲ್ಲಿ ಪರಮೇಶ್ವರನ ದರ್ಶನಕ್ಕೆ ಮುಂಜಾನೆಯಿಂದಲೇ ಭಕ್ತರು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ಎಲ್ಲ ದೇವಾಲಯಗಳಲ್ಲೂ ಶಿವನ ನಾಮ ಮೊಳಗುತ್ತಿದೆ. ಭಕ್ತರು ವಿಶೇಷ ಪೂಜೆ ಮತ್ತು ಅಭಿಷೇಕಗಳನ್ನು ನೆರವೇರಿಸುತ್ತಿದ್ದಾರೆ. ಉತ್ತರ ಕನ್ನಡದಲ್ಲಿ ಬಿಸಿಲಿನ ಝಳಕ್ಕೆ ಜನ ಕಂಗಾಲಾಗಿದ್ದು, ರಾಜ್ಯದಲ್ಲಿ ಗರಿಷ್ಠ 41.3 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಕಾರವಾರದ ಸಾವಂತವಾಡದಲ್ಲಿ ದಾಖಲಾಗಿದೆ. ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಕೋಪ ನಿಗಾ ಕೇಂದ್ರದ ಫೆಬ್ರವರಿ 25ರ ಮಾಹಿತಿಯಂತೆ ಕಳೆದ 24 ಗಂಟೆಗಳ ಅವಧಿಯಲ್ಲಿ ರಾಜ್ಯದ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಹಾಗೂ ರಾಯಚೂರು ಜಿಲ್ಲೆಗಳು ಒಟ್ಟು 13 ಸ್ಥಳಗಳಲ್ಲಿ ಗರಿಷ್ಠ ತಾಪಮಾನ ದಾಖಲಾಗಿದೆ. ಈ ಪೈಕಿ ಉತ್ತರ ಕನ್ನಡದ ಕರಾವಳಿಯಲ್ಲಿಯೇ 6 ಸ್ಥಳಗಳಲ್ಲಿ ಗರಿಷ್ಠ ತಾಪಮಾನ ದಾಖಲಾಗಿದ್ದು, ಜಿಲ್ಲೆಯ ಜನ ಕಂಗಾಲಾಗಿದ್ದಾರೆ. ಅನ್ನದಾತನ ಸಮಸ್ಯೆಗಳಿಗೆ ಸ್ಪಂದಿಸಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಜನಸ್ನೇಹಿ ಆಡಳಿತ ನೀಡುವುದೇ ನನ್ನ ಮೊದಲ ಆದ್ಯತೆ. ಕೃಷಿ ಚಟುವಟಿಕೆಗಳಿಗೆ ಪೂರಕವಾಗುವ ರೀತಿಯಲ್ಲಿ ಸಾಲ ಸೌಲಭ್ಯಗಳನ್ನು ನೀಡಿ ರೈತನನ್ನ ಆರ್ಥಿಕವಾಗಿ ಸದೃಢವನ್ನಾಗಿ ಮಾಡುವುದೇ ನನ್ನ ಮೊದಲ ಗುರಿ ಎಂದು ಶಿರಾ ತಾಲೂಕಿನ ಕಾಮಗೊಂಡನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷ ಕೆಎನ್ ಮಂಜುನಾಥ್ ತಿಳಿಸಿದ್ದಾರೆ.
ಅಧ್ಯಕ್ಷರಾಗಿ ಶ್ರೀ KN Manjunath bin KB Narayanappa, Kamagondanahalli, Sira ತಾಲೂಕುರವರು.
ಶಿರಾ ತಾಲೂಕಿನ ಕಾಮಗೊಂಡನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಪರಸ್ಪರ ಸಹಕಾರ, ಸೇವಾ ಮನೋಭಾವದೊಂದಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳನ್ನು ಮುನ್ನಡೆಸಿದಾಗ ಸಂಘ ಆರ್ಥಿಕ ಅಭಿವೃದ್ಧಿ ಕಾಣಲು ಸಾಧ್ಯ ಎಂದರು.
ಸಹಕಾರ ಸಂಘ ಕಾಮಗೊಂಡನಹಳ್ಳಿ 25ರಿಂದ 5 ವರ್ಷಗಳ 30ರವರೆಗೆ ನಡೆದಂಥ ಚುನಾವಣೆಯಲ್ಲಿ 12 ಅಭ್ಯರ್ಥಿಗಳಿಗೆ 51 ಜನ ಅಭ್ಯರ್ಥಿಗಳಿಗೆ ಆಯ್ಕೆಯಾಗಿ ಅರ್ಜಿಯನ್ನು ಹಾಕಿದರು. ಅದರಲ್ಲಿ ಅವಿರೋಧವಾಗಿ 12 ಜನ ಆಯ್ಕೆಯಾಗಿದ್ವಿ. ಇಂದು 25/2/2025ರಂದು ನಡೆದಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ಎಲ್ಲ ಸರ್ವ ಸದಸ್ಯಗಳಿಗೂ ಹಾಗೂ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪ್ರತಿಯೊಬ್ಬರು ನನಗೆ ಸಹಕಾರ ಕೊಟ್ಟಿರುವಂಥವ್ರಿಗೆ ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಭಾಳ ಉತ್ತಮವಾಗಿ ನಡ್ಕೊಂಡು ಬಂದಿದ್ದು. ಏಕೆಂದರೆ ಹಿಂದೆ ಪೂರ್ವಿಕರಾದಂಥ ಸನ್ಮಾನ್ಯ ಶ್ರೀಯುತ ಕಾಟಪ್ಪನವರಾಗಿರ್ಬೋದು ಅಥವಾ ಕೆ.ಎಂ. ರಾಮಕೃಷ್ಣಪ್ಪನವರಾಗಿರ್ಬೋದು, 1983ರಿಂದಲೂ ಈ ಒಂದು VSSN ಸೊಸೈಟಿಯನ್ನು ಭಾಳ ಅತ್ಯುತ್ತಮವಾಗಿ ನಡೆಸ್ಕೊಂಡು ಬಂದಿರ್ತಾರೆ. ಅದೇ ರೀತಿ ನಮ್ಮ ಕಾರ್ಯಕಾರಿ ಮಂಡಳಿಯು ಸಹ ಈಗೇನು ನಮ್ಮನ್ನು ಆಯ್ಕೆ ಮಾಡಿದರೋ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದರೋ, ಅದೇ ರೀತಿ ನಮ್ಮ ಕಾರ್ಯಕಾರಿ ಮಂಡಳಿ ಸಹ ಅದನ್ನು ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ಒಬ್ಬರಿಗೆ KCC ಅಥವಾ ರೈತರಿಗೆ KCC ಸಾಲ ಕೊಡೋದಾಗಿರ್ಬೋದು. ಏಕೆಂದರೆ ಇವತ್ತು KCC ಸಾಲನ್ನು ನಾವು ಕೊಟ್ಟಿರುವಂಥ ಸೊಸೈಟಿಲಿ ನಮ್ಮ ಕಾಮಗೊಂಡನಹಳ್ಳಿ VSSNನಲ್ಲಿ 1263 ಜನಕ್ಕೆ ಇವತ್ತು 4 ಕೋಟಿ 90 ಲಕ್ಷ ಇವತ್ತು ಸಾಲ ಕೊಟ್ಟಿದ್ವಿ. ಅದರ ಜೊತೆಗೆ ಇವತ್ತು ಒಡವೆ ಸಾಲ ಆಗಿರ್ಬೋದು ಅಥವಾ ಕೃಷಿ ಸಾಲದ ಜೊತೆಗೆ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ನಮ್ಮ ಸೊಸೈಟಿಯಲ್ಲಿ ಪ್ರತಿಯೊಬ್ಬರಿಗೂ ರೈತರಿಗೆ ಅನುಕೂಲ ಆಗುವಂಥ ಒಂದು ರಸಗೊಬ್ಬರ ಆಗಿರ್ಬೋದು ಅಥವಾ ಬೀಜ ಆಗಿರ್ಬೋದು, ಇನ್ನೂ ಅನೇಕ ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಸಾಮಾನ್ಯ ರೈತರಿಗೆ ಎಟಕುವಂಥ ಕಾರ್ಯಕಲಾಪಗಳನ್ನು ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ನನಗೆ ಈ ಒಂದು ಅಧ್ಯಕ್ಷಗಿರಿ ಕೊಟ್ಟಿದ್ದೀರ, ಹೆಚ್ಚಿನ ಜವಾಬ್ದಾರಿ ಇದೆ. ತಮ್ಮೆಲ್ಲ ಸಹಕಾರದಿಂದ ಇವತ್ತಾಗಿದ್ದೀನಿ. ಇದೇ ರೀತಿ ತಮ್ಮ ಸಹಕಾರ ಇರಲಿ, ನಿಮ್ಮ ಜೊತೆ ನಾನು ಸಹ ಯಾವತ್ತೂ ಕೈ ಜೋಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನಾನು.
ಇದು ಒಳ್ಳೆ ಇಡೀ ತಾಲ್ಲೂಕಿಗೆ ಎರಡನೇ ಸ್ಥಾನದಾಗೈತೆ. ಇದು ಹುಣಸೆಹಳ್ಳಿ ಬಿಟ್ಟರೆ ನಮ್ಮದೇ ಎರಡನೇ ಸ್ಥಾನದಾಗಿರೋದು. ಈಗ ಮೂರು ಡಿವೈಡ್ ಆಯ್ತು ಪಂಚಾಯತಿಗೆ ಒಂದೊಂದು. ಈಗೇನಪ್ಪ ಅಂದರೆ ಮಂಜಣ್ಣವ್ರ ಅಧ್ಯಕ್ಷ ಆಗಿರೋದ್ರಿಂದ ಎಲ್ಲರೂ ಸೇರಿ ಅವ್ರಿಗೆ ಸಪೋರ್ಟ್ ಮಾಡಿ ಈಗ ಹೊಸ ಸಾಲ 400 ಜನ ಅಪ್ಲಿಕೇಶನ್ ಕೊಟ್ಟು ಅವು ಆಲೆ ಪಾಣೆಗೆಲ್ಲನ ಡಿಕ್ಲರೇಷನ್ ಬತ್ತೈತೆ. ಅದನ್ನು ಏನಾನ ಮಾಡಿ ಕೊಡಿಸಿದ್ರೆ ಅದು ದೊಡ್ಡ ಸಹಾಯ ಆಗುತ್ತೆ. ನೆಕ್ಸ್ಟು ಮಂಜಣ್ಣಗೆ ನಾವೆಲ್ಲ ಸಹಕಾರ ಕೊಟ್ಟು ವರ್ಷ ಜನನೂ ಮಾಡಬೇಕು. ಪ್ಲಸ್ ಪ್ರತಿಯೊಂದು ವೆಹಿಕಲ್ ಲೋನು, ಕೈ ಸಾಲ ಎಲ್ಲ ಕೊಡ್ತಾ ಇದ್ದಾರೆ ಈ ಸೊಸೈಟಿಗೆ. ಅದನ್ನು ಸರಿಯಾಗಿ ವಸೂಲಿ ಮಾಡೋಕ್ಕೆ ವರ್ಕರ್ ಸರಿಯಾಗಿ ಕೆಲಸ ಮಾಡಬೇಕು. ಭಾಳ ಡ್ಯೂ ಆಗೈತೆ. ಅದನ್ನೆಲ್ಲ ಅಧ್ಯಕ್ಷರು ಮುಂದೆ ನೋಡ್ತಾರೆ ಅಂತೇಳಿ ನನಗೆ ಭಾಳ ನಂಬಿಕೆ ಐತೆ. ಯಾಕೆಂದರೆ ಮಂಜಣ್ಣವರು ಟ್ಯಾಲೆಂಟ್ ಇದ್ದಾರೆ, ಮನುಷ್ಯ ಮಾಡ್ತಾರೆ, ಅವರು ವ್ಯವಹಾರಿಕ ಜ್ಞಾನ ಫುಲ್ ಇದೆ, ಮಾಡ್ತಾರೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಇದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಹೋಗ್ಬೇಕು ಅಂತ ನನ್ನ ಇದು.
ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರುಗಳಾದ ಶಿವಾನಂದಯ್ಯ, ಆರ್ ಮಂಜುನಾಥ್, ಎಸ್ ದೇವರಾಜು, ಗಾಯತ್ರಮ್ಮ, ಚುನಾವಣಾಧಿಕಾರಿ ಬಿ ರೇಣುಕಮ್ಮ ಇನ್ನಿತರರು ಉಪಸ್ಥಿತರಿದ್ದರು.
ಹಾಂ, ಆಯ್ತು.
ನೂತನ ಅಧ್ಯಕ್ಷರಾದ ಕೆ.ಎನ್. ಮಂಜುನಾಥ್ರವರು, ನಮ್ಮ ನಿರ್ದೇಶಕರುಗಳಾದ ಎಲ್ಲ ನನ್ನ ಅಣ್ಣ ತಮ್ಮಂದಿರುಗಳು, ಅಕ್ಕ ತಂಗಿಯರು ಮತ್ತು ಉಪಾಧ್ಯಕ್ಷರು, ಇವತ್ತೇನು ನಡೆದಿದೆ ಇದೇ ರೀತಿನ ಮುಂದೆ ನಾವು ಸಹಕಾರ ಕೊಟ್ಕೊಂಡು ಹೋಗ್ಬೇಕು ಅಂತ ಹೇಳಿ ಈ ಎರಡು ಮಾತಾಡಿ ನನ್ನ ಮಾತು ಮುಗಿಸ್.
ಆಯ್ಕೆಯಾದಂಥ ಸಂಘದಿಂದ ಆಯ್ಕೆಯಾದಂತಹ ನಮ್ಮ ಯಮದರೆ ಗ್ರಾಮ ಪಂಚಾಯಿತಿ, ನಮ್ಮ ಯಮದರೆ ಗ್ರಾಮ ಪಂಚಾಯಿತಿವಾಗಿ ನೂತನವಾಗಿ ವಿಭಜನೆ ಆದಂಥ ಕಾರಣದಿಂದ ಹೊಸಳ್ಳಿ ಗ್ರಾಮ ಪಂಚಾಯಿತಿ, ನಾದೂರು ಗ್ರಾಮ ಪಂಚಾಯಿತಿ ಹಾಗೂ ಯಮದರೆ ಗ್ರಾಮ ಪಂಚಾಯಿತಿ, ಕೊನೆಯದಾಗಿ ಯಮದರೆ ಗ್ರಾಮ ಪಂಚಾಯಿತಿಗೆ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಏನಿವತ್ತು ಅವಿರೋಧವಾಗಿ ಆಯ್ಕೆಯಾದಂಥ ಕೋರಮು ತಗೊಂಡು ಇವತ್ತು ನಮ್ಮ ಪಂಚಾಯಿತಿಯ ಸದಸ್ಯರು ಒಗ್ಗೂಡಿ ಒಬ್ಬ ಧೀಮಂತ ನಾಯಕನ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ಭಾಳ ಹೆಮ್ಮೆ ತರೋಂಥ ಸಂಗತಿ. ಮಂಜಣ್ಣ ಅಂದರೆ ಯಮದೆರೆ ಪಂಚಾಯಿತಿ ಆಗಿರಲಿ, ನಾದೂರು ಪಂಚಾಯಿತಿ ಆಗಿರಲಿ, ಗುರುತಿಸೋದಂದರೆ ಮಾದೇವಿ ಮಂಜಣ್ಣ ಅಂದರೆ ಅವರು ಇದ್ದರೆ ಪರವಾಗಿಲ್ಲಪ್ಪ, ಅವ್ರು ಇದ್ದಿತ್ತಾಗೆ ಕೆಲಸ ಅಭಿವೃದ್ಧಿ ಅತ್ತ ತಗೊಂಡೋಗೋಂಥ ವ್ಯಕ್ತಿತ್ವ ಉಳ್ಳಂಥ ಮಂಜಣ್ಣನ ನಮ್ಮ ಸದಸ್ಯರು ಬಹಳ ಒತ್ತು ಕೊಟ್ಟು ಅವ್ರನ್ನ ಭಾಳ ಚೆನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಆಯ್ಕೆ ಮಾಡೋಂಥ ಸರ್ವ ಸದಸ್ಯರಿಗೂ ಫಸ್ಟು ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಪಂಚಾಯಿತಿ ಇದ್ದ ಮುಂದಿನ ದಿನಗಳಲ್ಲಿ ಕೆ.ಎನ್. ಮಂಜುನಾಥ್ ಅವರು ಹಾಗೂ ಉಪಾಧ್ಯಕ್ಷರಾದಂಥ ಲತಾ ಅವರು ಹಾಗೂ ಸರ್ವ ಸದಸ್ಯರು, ನಮ್ಮ ಗೊಲ್ಲರಹಳ್ಳಿ ಇದ್ದ ಮಂಜುನಾಥ್, ನಮ್ಮ ಯಮದರೆ ಪಂಚಾಯತಿದ್ದ ನಾಗರಾಜಣ್ಣ, ಕಾಮಗಣ್ಣಹಳ್ಳಿ ಇದ್ದ ಈರ್ಮಲ್ಲಣ್ಣಯ್ಯ, ನಮ್ಮ ವೀರ್ಗನಹಳ್ಳಿ ಇದ್ದ ಶಿವನಂದಣ್ಣ, ನಮ್ಮ ಕೆರೆ ಚಿಕ್ಕನಹಳ್ಳಿ ಇದ್ದ ಮಾಜಿ ಅಧ್ಯಕ್ಷರಾದಂಥ ರಾಜಣ್ಣನವರು ಹಾಗೂ ನಮ್ಮ ಶ್ರೀರಾಮಣ್ಣನವರು, ಅತಿ ಹೆಚ್ಚು ಇಲ್ಲಿ ನಮ್ಮ ಸರ್ವ ಸದಸ್ಯರನ್ನು ಮಂಜಣ್ಣವ್ರಿಗೆ ಭಾಳ ತುಂಬು ಹೃದಯದಿಂದ ಸಪೋರ್ಟ್ ಮಾಡಿ ಇವತ್ತು ಈ ಸ್ಥಾನಕ್ಕೆ ತಂದಿದ್ದಾರೆ. ಮುಂದಿನ ದಿನದಲ್ಲಿ ರೈತರಿಗೆ ಭಾಳ ಸ್ಪಂದಿಸೋಂಥ ಕೆಲಸ ಮಾಡಿ ಅವರ ಕುಂದು ಕೊರತೆಗಳನ್ನೆಲ್ಲ ತಿಳಿದು ಏನು ಸೌಲಭ್ಯಗಳು ಕುಂದು ಕೊರತೆ ಐತೆ ಅವನ್ನೆಲ್ಲ ನಿರ್ವಹಣೆ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ನಮ್ಮ ಪಂಚಾಯತಿ ಇದ್ದ ನಾನು ಒಬ್ಬ ಅಧ್ಯಕ್ಷರಾಗಿ ಇವ್ರಲ್ಲಿ ಕೇಳ್ಕೊಂತಿದ್ದೀನಿ. ಜೈ.
ಮಹಾಶಿವರಾತ್ರಿಯ ದಿನವಾದ ಇಂದು ಮೈಸೂರಿನ ಅಂಬಾವಿಲಾಸ್ ಅರಮನೆಯ ಮುಂಭಾಗದಲ್ಲಿರುವ ಇತಿಹಾಸ ಪ್ರಸಿದ್ಧ ತ್ರಿನೇಶ್ವರ ಸ್ವಾಮಿಗೆ 11 ಕೆಜಿ ತೂಕದ ಚಿನ್ನದ ಮುಖವಾಡ ಧಾರಣೆ ಮಾಡಿ ವಿಶೇಷವಾಗಿ ಪೂಜೆ ಸಲ್ಲಿಸಲಾಯಿತು. ಇದು ವರ್ಷಕ್ಕೆ ಒಂದು ಬಾರಿ ಮಾತ್ರ ಶಿವರಾತ್ರಿ ದಿನ ಹಾಕಲಾಗುತ್ತದೆ. ವಿಶ್ವವಿಖ್ಯಾತ ಅಂಬಾವಿಲಾಸ ಅರಮನೆಯ ಮುಂಭಾಗದ ಪೂರ್ವ ದಿಕ್ಕಿನಲ್ಲಿ, ಅಂದರೆ ಜಯಮಾರ್ತಾಂಡ ದ್ವಾರದ ಬಲಭಾಗದಲ್ಲಿ ತ್ರಿನೇಶ್ವರ ಸ್ವಾಮಿಯ ದೇವಾಲಯವಿದೆ. ತ್ರಿನೇಶ್ವರ ಎಂದರೆ ಮೂರು ಕಣ್ಣಿನ ಶಿವ ಎಂದರ್ಥ. ರಣಧೀರ ಕಂಠೀರವ ನರಸರಾಜ ಒಡೆಯರ್, ಒಂದನೇ ದೇವರಾಜು ಒಡೆಯರ್ ಈ ದೇವಾಲಯವನ್ನ ನಿರ್ಮಿಸಿದ್ದಾರೆ. ತೃಣಬಿಂದು ಋಷಿ ಈ ಶಿವಲಿಂಗವನ್ನ ಸ್ಥಾಪಿಸಿದ್ದರಿಂದ ಈ ಲಿಂಗಕ್ಕೆ ತ್ರಿನೇಶ್ವರ ತ್ರಿನೇಶ್ವರ ಎಂದು ಹೆಸರು ಬಂದಿದೆ.
ತೆಲಂಗಾಣದ ನಾಗರಕರ್ನಲ್ ಶ್ರೀಶೈಲಂನ ಎಡದಂಡೆ ಕಾಲುವೆ ಸುರಂಗ ಕುಸಿದಿದ್ದು, ಅದರ ಮತ್ತೊಂದು ಭಾಗದಲ್ಲಿ ಸಿಲುಕಿರುವ 8 ಜನರನ್ನ ರಕ್ಷಿಸುವ ಕಾರ್ಯಾಚರಣೆ ಮುಂದುವರೆದಿದೆ.
ಸುರಂಗದ ಕೊನೆಯ 40 ಮೀಟರ್ ರಕ್ಷಣಾ ಕಾರ್ಯಾಚರಣೆಗೆ ಸವಾಲಾಗಿ ಪರಿಣಮಿಸಿದಂತೆ ಕಾಣುತ್ತಿದೆ. ಎಸ್ಎಲ್ಬಿಸಿ ಸುರಂಗ ಕುಸಿದು ಬಿದ್ದ ಪ್ರದೇಶ ಭೀಕರ ಕೆಸರುಗದ್ದೆಯಾಗಿ ಮಾರ್ಪಟ್ಟಿದೆ. ಟನಲ್ ಬೋರಿಂಗ್ ಮಿಷನ್ನಲ್ಲಿ ಪರಿಸ್ಥಿತಿಯನ್ನ ನಿರ್ವಹಿಸಲು ಸೇನೆ ಮತ್ತು ಎನ್ಡಿಆರ್ಎಫ್ನ 34 ಸದಸ್ಯರ ವಿಶೇಷ ತಂಡ ಸುರಂಗದೊಳಗೆ ಪ್ರವೇಶ ಮಾಡಿವೆ. ತಕ್ಷಣದ ರಕ್ಷಣಾ ಕಾರ್ಯಾಚರಣೆಗೆ ಪರಿಸ್ಥಿತಿಗಳು ಅನುಕೂಲಕರವಾಗಿಲ್ಲ ಎಂದು ಹೇಳಲಾಗುತ್ತಿದೆ.
ಹರಹರ ಮಹಾದೇವ್ ಘೋಷಣೆಗಳ ಮಧ್ಯೆ ಗುಜರಾತ್ನಿಂದ ಹಿಡಿದು ಕರ್ನಾಟಕದವರೆಗೆ ಯಾತ್ರಾರ್ಥಿಗಳ ದಂಡು ತ್ರಿವೇಣಿ ಸಂಗಮದಲ್ಲಿ ಇಂದು ಪುಣ್ಯಸ್ನಾನ ಮಾಡಿದೆ. ಈ ಮೂಲಕ ಮಹಾಶಿವರಾತ್ರಿಯಾದ ಇಂದು 45 ದಿನಗಳ ಬೃಹತ್ ಮಹಾಕುಂಭಮೇಳಕ್ಕೆ ತೆರೆ ಬೀಳಲಿದೆ.
12 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳವು 2025ರ ಜನವರಿ 13ರಂದು ಆರಂಭವಾಯಿತು. ಒಟ್ಟು 45 ದಿನಗಳಲ್ಲಿ ನಾಗಾಸಾಧುಗಳ ಭವ್ಯ ಮೆರವಣಿಗೆಗಳು, ಪೂಜಾ ಹವನಗಳು, ಕೋಟಿ ಕೋಟಿ ಭಕ್ತರ ದಂಡು 3 ಅಮೃತ ಸ್ನಾನಗಳನ್ನು ಪ್ರಯಾಗ್ರಾಜ್ ಕಂಡಿದೆ. ಸುಮಾರು 64 ಕೋಟಿ ಭಕ್ತರು ಕುಂಭಮೇಳದಲ್ಲಿ ಪಾಲ್ಗೊಂಡಿದ್ದಾರೆ ಎಂದು ಅಂಕಿಅಂಶಗಳು ಹೇಳುತ್ತಿವೆ. ನಿನ್ನೆ ಒಟ್ಟು 1.33 ಕೋಟಿ ಭಕ್ತರು ತ್ರಿವೇಣಿ ಸಂಗಮ ಮತ್ತು ಇತರೆ ಘಾಟ್ಗಳಲ್ಲಿ ಪವಿತ್ರ ಸ್ನಾನ ಕೈಗೊಂಡಿದ್ದಾರೆ. ಇನ್ನು ಇಂದು ಮಹಾಕುಂಭದ ಕೊನೆಯ ಪುಣ್ಯಸ್ನಾನಕ್ಕಾಗಿ ಮಧ್ಯರಾತ್ರಿಯಿಂದಲೇ ತ್ರಿವೇಣಿ ಸಂಗಮದ ಬಳಿ ಹೆಚ್ಚಿನ ಭಕ್ತರು ಸೇರಲು ಆರಂಭಿಸಿದ್ದು, ಕೆಲವರು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಲು ತಾಳ್ಮೆಯಿಂದ ಕಾಯುತ್ತಿದ್ದಾರೆ. ಅವರಲ್ಲಿ ಹೆಚ್ಚಿನವರು ನಿಗದಿತ ಸಮಯಕ್ಕಿಂತ ಮುಂಚೆಯೇ ಸ್ನಾನದ ವಿಧಿಗಳನ್ನು ನೆರವೇರಿಸಿಕೊಂಡರು.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.